Hello family, welcome to True Media. ಇವತ್ತಿನ ಮ್ಯಾಟರ್ ಏನಂದ್ರೆ ಸಲ್ಮಾನ್ ಖಾನ್ ಜಿಂಕೆಯನ್ನು ಕೊಂದ ಕರಾಳ ಕಥೆ. ಬನ್ನಿ, ಡೈರೆಕ್ಟ್ ಮ್ಯಾಟರ್ಗೆ ಹೋಗೋಣ. 1998 ರಲ್ಲಿ ಬಾಲಿವುಡ್ ನಟ ಸಲ್ಮಾನ್ ಖಾನ್ ತನ್ನ ಚಿತ್ರ ಹಮ್ ಸಾಥ್ ಸಾಥ್ ಹೈನ್ ಚಿತ್ರೀಕರಣದ ಸಮಯದಲ್ಲಿ ರಾಜಸ್ಥಾನದ ಜೋಧ್ಪುರ್ ಬಳಿಯ ಕಂಕಣಿ ಗ್ರಾಮದಲ್ಲಿ ಎರಡು ಕಪ್ಪು ಜಿಂಕೆಗಳನ್ನು, ಬ್ಲ್ಯಾಕ್ ಬಕ್, ಬೇಟೆಯಾಡಿದ್ದಾನೆ ಎಂದು ಆರೋಪಿಸಲಾಯಿತು. ಕಪ್ಪು ಜಿಂಕೆ ಭಾರತದಲ್ಲಿ ಅಳಿವಿನಂಚಿನಲ್ಲಿರುವ ಪ್ರಾಣಿಯಾಗಿದ್ದು, ಅದನ್ನು ಬೇಟೆಯಾಡುವುದು ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಡಿ ಅಪರಾಧವಾಗಿದೆ. ಈ ಘಟನೆಯಲ್ಲಿ ಸಲ್ಮಾನ್ ಖಾನ್ ಜೊತೆಗೆ ಇತರ ನಟರಾದ ಸೈಫ್ ಅಲಿ ಖಾನ್, ಸೊನಾಲಿ ಬೇಂದ್ರೆ, ತಬು ಮತ್ತು ನೀಲಂ ಕೂಡ ಇದ್ದರು ಎಂದು ಹೇಳಲಾಗಿದೆ. ಆದರೆ ಆರೋಪಗಳು ಮುಖ್ಯವಾಗಿ ಸಲ್ಮಾನ್ ಮೇಲೆ ಕೇಂದ್ರೀಕೃತವಾಗಿದ್ದವು. ಬಿಷ್ಣೋಯಿ ಸಮುದಾಯದ ಸದಸ್ಯರು, ಜಿಂಕೆಗಳನ್ನು ಪವಿತ್ರವೆಂದು ಪರಿಗಣಿಸುವವರು, ಗುಂಡಿನ ಸದ್ದು ಕೇಳಿ ಘಟನಾ ಸ್ಥಳಕ್ಕೆ ಧಾವಿಸಿದರು. ಅವರು ಎರಡು ಜಿಂಕೆಗಳು ಸತ್ತಿರುವುದನ್ನು ಕಂಡು, ಸಲ್ಮಾನ್ ಮತ್ತು ಇತರರು ಜೀಪ್ನಲ್ಲಿ ಪರಾರಿಯಾದರು ಎಂದು ದೂರು ದಾಖಲಿಸಿದರು. ಚಾಲಕ ಹರೀಶ್ ದುಲಾನಿ ಎಂಬಾತ ಸಲ್ಮಾನ್ ಖಾನ್ ಜಿಂಕೆಯನ್ನು ಗುಂಡು ಹೊಡೆದಿದ್ದಾನೆ ಎಂದು ಸಾಕ್ಷ್ಯ ನೀಡಿದ್ದಾನೆ ಎಂದು ವರದಿಯಾಗಿದೆ. ಕಾನೂನು ಪ್ರಕ್ರಿಯೆ ದೀರ್ಘಕಾಲ ನಡೆಯಿತು. 2006 ರಲ್ಲಿ ಸಲ್ಮಾನ್ಗೆ ಒಂದು ವರ್ಷ ಜೈಲು ಶಿಕ್ಷೆ ವಿಧಿಸಲಾಯಿತು, ಆದರೆ ಅವರು ಜಾಮೀನಿನ ಮೇಲೆ ಬಿಡುಗಡೆಯಾದರು. 2018 ರಲ್ಲಿ ಜೋಧ್ಪುರ್ ನ್ಯಾಯಾಲಯವು ಅವರಿಗೆ 5 ವರ್ಷ ಜೈಲು ಶಿಕ್ಷೆ ವಿಧಿಸಿತು, ಆದರೆ ಎರಡು ದಿನಗಳ ನಂತರ ಅವರು ಮತ್ತೆ ಜಾಮೀನು ಪಡೆದರು. ರಾಜಸ್ಥಾನ್ ಹೈಕೋರ್ಟ್ 2016 ರಲ್ಲಿ ಅವರನ್ನು ಆರೋಪಮುಕ್ತಗೊಳಿಸಿತ್ತು, ಆದರೆ ಸರ್ಕಾರವು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿತು. ಪ್ರಕರಣ ಇನ್ನೂ ಪೂರ್ಣವಾಗಿ ಮುಕ್ತಾಯವಾಗಿಲ್ಲ. ಸಲ್ಮಾನ್ ಖಾನ್ ತಾನು ಜಿಂಕೆಯನ್ನು ಬೇಟೆಯಾಡಿಲ್ಲ ಎಂದು ವಾದಿಸಿದ್ದಾರೆ ಮತ್ತು ತನ್ನ ತಂದೆ ಸಲೀಂ ಖಾನ್ ಕೂಡ ಅವನು ಅಲ್ಲಿಯೇ ಇರಲಿಲ್ಲ ಎಂದು ಹೇಳಿದ್ದಾರೆ. ಆದರೆ ಈ ಘಟನೆಯು ಭಾರತದಲ್ಲಿ ದೊಡ್ಡ ವಿವಾದವನ್ನು ಸೃಷ್ಟಿಸಿತು ಮತ್ತು ಬಿಷ್ಣೋಯಿ ಸಮುದಾಯದಲ್ಲಿ ಆಕ್ರೋಶವನ್ನು ಹುಟ್ಟುಹಾಕಿತು.